ಬಟ್ ಅದು ನನಗೆ ತಾನೇ ಕೊಟ್ಟಿದ್ದು. ಮಕ್ಕಳಿಗೆ ಎತ್ತು ತಾಯಿಗೆ ಇದಕ್ಕಿಂತ ಖುಷಿ ಬೇರೆ ಏನಿದೆ ಹೇಳಿ? ನಿನ್ನ ಕಷ್ಟ ತಿಂದಾಗ ಫಾಸ್ಟಾಗೆ. Hello everyone, good morning, welcome back to my YouTube channel Aadhya Sonu Vlogಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಸ್ಯಾಟರ್ಡೆ ಮಾರ್ನಿಂಗಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದ್ಯ ಕೂಡ ಸ್ಕೂಲ್ಗೆ ಹೋದ್ಲು. Because ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅವಳದು ಒಂದೇ ಬಾಕ್ಸು ಪಪಾಯ ಇತ್ತು, ಹಾಗಾಗಿ ಪಪಾಯಿನ ಹಾಕಿ ಕಳಿಸಿದ್ದೀನಿ ತಿನ್ನೋದಕ್ಕೆ. ಅವಳಿಗೆ ಇವತ್ತು ಮಿಲ್ಕ್ ಮಾತ್ರ ಕೊಟ್ಟೆ, ಮಿಲ್ಕ್ ಸಾಕು ಅಂತ ಹೇಳಿದ್ಲು. ಹಾಗೆ ಪ್ಯಾನ್ ಕೇಕ್ ಕೂಡ ಮಾಡಿದ್ದೆ, ಅವಳು ಪ್ಯಾನ್ ಕೇಕ್ ತಿನ್ನಲಿಲ್ಲ, ಬರೀ ಹಾಲು ಕುಡ್ದಿದ್ಲಲ್ಲ ಅದೇ ಸಾಕು ಅಂತ ಹೇಳ್ಬಿಟ್ಟು ಹೊರಟ್ಲು. ಸೊ ಇನ್ನು ನನಗೆ ಮತ್ತು ಹಸ್ಬೆಂಡ್ಗೆ ಟಿಫನ್ ಬಂದು ಇವತ್ತು ಲೆಮನ್ ರೈಸ್ ಮಾಡಿದ್ದೆ. ಸರಿ, ನಾನೇನು ಲೆಮನ್ ರೈಸ್ ತಿಂದಿಲ್ಲ. ಈಗ ಎಲ್ಲ ಕೆಲಸ ಮಾಡಿ ಮುಗಿಸಿ ಪೂಜೆ ಕೂಡ ಮಾಡಿ ಮುಗಿಸ್ದೆ. Because ಇವತ್ತು ಆದ್ಯನ ಸ್ಕೂಲಲ್ಲಿ ಪೇರೆಂಟಿಂಗ್ ಕ್ಲಬ್ ಅಂತ ಏನೋ ಪ್ರೋಗ್ರಾಮ್ ಮಾಡ್ತಾಯಿದ್ರು, ಹಾಗಾಗಿ ಹೋಗಬೇಕಿತ್ತು. ಹಾಗಾಗಿ ಕೆಲಸ ಎಲ್ಲ ಮಾಡಿ ಮುಗಿಸ್ದೆ. ಸರಿ, ಬೆಳಗ್ಗೆನೇ ಯಾಕೋ ಇವತ್ತು ಟಿಫನ್ ತಿನ್ನಬೇಕು ಅಂತ ಮನಸ್ಸಾಗಲಿಲ್ಲ. ಹಾಗಾಗಿ ಸೊ ಸ್ವಲ್ಪ ಕಾಳುಗಳೆಲ್ಲ ನೆನೆಸಿದ್ದೆ, ಅದನ್ನೇ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಸೊ ಕಡಲೆಕಾಳು, ಕಡಲೆ ಬೀಜ ಮತ್ತು ಹೆಸರು ಕಾಳು ಮತ್ತು ಬಾದಾಮ್ ಕೂಡ ನೆನೆಸಿದ್ದೆ. ಸೊ ಅದನ್ನೇ ಇವತ್ತು ಸ್ವಲ್ಪ ತಿನ್ಕೊಂಡು ಹೋಗ್ತಿದ್ದೀನಿ. 11 ಓ ಕ್ಲಾಕ್ ಅಲ್ಲಿರಬೇಕು. ಈಗ 10:30 ಆಯಿತು. ತಿನ್ನೋಷ್ಟರಲ್ಲಿ ಒಂದು 10 ಮಿನಿಟ್ಸ್ ಆಗುತ್ತೆ. ಹಾಗಾಗಿ ಇನ್ನು ರೆಡಿಯಾಗಿ ಹೋಗಬೇಕು. ಸೊ ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸ್ಟೇ ಟ್ಯೂನ್, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸೊ ಅಲ್ಲಿ ನಾನು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಸಾಧ್ಯ ಆದಷ್ಟು ಸ್ಕೂಲಲ್ಲಿ. ಸೊ ಪರ್ಮಿಷನ್ ಇದ್ದರೆ. Okay, stay tune. So ಇನ್ನು ಈ ನೆನೆಸಿದ ಕಾಳುಗಳು ತಿನ್ನೋದ್ರಿಂದ ಏನಪ್ಪ ಪ್ರಯೋಜನ, ನಾನು ಹೇಗೆ ಶುರು ಮಾಡಿದೆ ಅಂತ ಹೇಳಿದ್ರೆ, ಸೊ ನನ್ನ ಮಗಳ ಆದ್ಯ ಶೂಟಿಂಗ್ ಹೋಗ್ತಾಳಲ್ವ, ಅಲ್ಲಿ ಕಾಂತಮ್ಮ ಅಂತ ಒಬ್ಬರು ಇದ್ದಾರೆ. ಸೊ ಇವಳ ಅಜ್ಜಿ ಪಾತ್ರ ಮಾಡ್ತಿದ್ದಾರೆ. ಮೇ ಬಿ ನೀವು ಶ್ರಾವಣಿ ಸುಬ್ರಹ್ಮಣ್ಯ ನೋಡಿದ್ರೆ ನಿಮ್ಗೆ ಅರ್ಥ ಆಗತ್ತೆ. ಸೊ ಅವ್ರು ಯಾವಾಗಲೂ ನೆನೆಸಿರೋ ಕಾಳುಗಳನ್ನ ತೊಗೊಂಬಂದು ನಾವು ಮಧ್ಯಾಹ್ನ ಎಲ್ಲ ಲಂಚು ಕುತ್ಕೊತೀರಲ್ಲ, ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ಸೊ ನಾನು ಒಂದಿನ ಟೇಸ್ಟ್ ನೋಡಿದೆ, ಚೆನ್ನಾಗಿ ಅನಿಸ್ತು. ಹಾಗಾಗಿ ನಾನು ಯಾಕೆ ಟ್ರೈ ಮಾಡ್ಬೋದು ಅಂತ 3 ಡೇಸಿಂದ ಟ್ರೈ ಮಾಡಿದೆ. ತುಂಬಾ ಇಷ್ಟ ಆಯಿತು ನನಗೆ. ಕಡಲೆಕಾಳು ನೆನೆಸಿ ತಿನ್ನೋದ್ರಿಂದ ಜೀರ್ಣಶಕ್ತಿ ಅನ್ನೋದು ಚೆನ್ನಾಗಾಗುತ್ತೆ. ಸೊ ಮತ್ತು ನಮ್ಮ ದೇಹದಲ್ಲಿ ಹಾರ್ಮೋನ್ ಚೇಂಜಸ್ ಆಗುತ್ತೆ, ಅಂದರೆ ಇಂಬ್ಯಾಲೆನ್ಸ್ ಆಗುತ್ತಲ್ಲ, ಆ ಸಮಸ್ಯೆ ಕೂಡ ದೂರ ಆಗುತ್ತೆ. ಹಾಗೆ ಮೂಳೆಗಳು ಕೂಡ ಸ್ಟ್ರಾಂಗ್ ಆಗುತ್ತೆ, ಮಾಂಸಖಂಡಗಳ ಬೆಳವಣಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ಕಡಲೆಕಾಳು ನೆನೆಸಿ ತಿನ್ನೋದ್ರಿಂದ ಹಾಗೆ ಮಲಬದ್ಧತೆ ಸಮಸ್ಯೆ ಇರೋರಿಗೂ ಕೂಡ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇನ್ನು ಕಡಲೆ ಬೀಜ ಏನಪ್ಪ ಅಂತ ಹೇಳಿದ್ರೆ, ಸೊ ಇದನ್ನು ಬಡವರ ಬಾದಾಮಿ ಅಂತಲೇ ಹೇಳ್ತಾರೆ. ಸೊ ಏನಕ್ಕೆ ನೆನೆಸಿ ತಿನ್ಬೇಕಂದ್ರೆ, ಗ್ಯಾಸ್ಟ್ರಿಕ್ ಅಂತ ನಾವು ಹಾಗೆ ತಿಂದರೆ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ತುಂಬಾ ಇದೆ. ಸೊ ಹಾಗಾಗಿ ನೆನೆಸಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಅನ್ನೋದು ಆಗೋದಿಲ್ಲ. ಈ ಕಡಲೆ ಬೀಜದಲ್ಲಿ ಹೆಚ್ಚಿನ ಪ್ರೋಟೀನ್ ಶಕ್ತಿ ತುಂಬಿರುತ್ತೆ. ಸೊ ಹಾಗಾಗಿ ಎಸ್ಪೆಷಲಿ ಮಕ್ಕಳಿಗೆ ಈ peanut butter, bread with peanut butter ಎಲ್ಲ ಹಾಕಿ ಕೊಡ್ತಾರಲ್ಲ, ಸೊ ತುಂಬಾ ಎನರ್ಜಿ ಕೊಡುತ್ತೆ. ಹಾಗಾಗಿ ಮಕ್ಕಳಿಗೆ ಅಥವಾ ಯಾರಾದರೂ ಜಿಮ್ ಮಾಡ್ತಿರ್ತಾರೆ, ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರೋದಂದರೆ ಸೊ ಈ ಕಡಲೆ ಬೀಜದಲ್ಲಿ ತುಂಬಾ ಇರುತ್ತೆ, ಹೇರಳವಾಗಿರುತ್ತೆ. ಸೊ ಇನ್ನು ಹೆಸ್ರು ಕಾಳಿಗೆ ಬಂದರೆ ಅದು ದೇಹನ ತಂಪು ಮಾಡುತ್ತೆ, ಮತ್ತು ಈ ಕೂದಲಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಓವರ್ ಹೀಟ್ ಇರುತ್ತಲ್ಲ, ಅವರು ರಾತ್ರಿ ಹೆಸ್ರು ಕಾಳು ನೆನೆಸ್ಬಿಟ್ಟು ತಿನ್ನೋದ್ರಿಂದ ಬಾಡಿಯಲ್ಲಿರೋಂಥ ಉಷ್ಣನೆಲ್ಲ ಕಡಿಮೆ ಮಾಡುತ್ತೆ. ನೀವು ಟ್ರೈ ಮಾಡಿ.
ಸೊ ಇನ್ನು ಸ್ಕೂಲ್ಗೆ ಏನಾದರೂ ಸ್ನ್ಯಾಕ್ಸ್ ತೊಗೊಂಬರ್ಬೇಕು, ಶೇರಿಂಗ್ ಇರುತ್ತೆ ಅಂತ ಹೇಳಿದ್ರು, ಅಂದರೆ ಡ್ರೈ ಏನಾದರೂ. ಸೊ ಹಾಗಾಗಿ ನಾನು ಬನಾನಾ ಚಿಪ್ಸ್ ಮತ್ತು ಹಾಟ್ ಚಿಪ್ಸ್ ಬರುತ್ತಲ್ಲ, ಸೊ ಖಾರ ಚಿಪ್ಸ್ ಪೊಟ್ಯಾಟೋದು, ಸೊ ಅದನ್ನು ಎರಡು ತರಿಸಿದ್ದೆ ರಾತ್ರಿನೇ ಹಸ್ಬೆಂಡು ಕೆಲಸದಿಂದ ಬರಬೇಕಾದ್ರೆ. ಹಾಗಾಗಿ ಅದನ್ನೇ ಈಗ ಸ್ವಲ್ಪ ಸ್ವಲ್ಪ ಬಾಕ್ಸ್ಗೆ ಹಾಕ್ಕೊಂಡು ಹೋಗ್ತೀನಿ. ಸೊ ಗೊತ್ತಿಲ್ಲ ಫಸ್ಟ್ ಟೈಮ್ ಏನೇನು ಮಾಡ್ತಾರೆ ಅಂತ. ಸೊ ಹಾಕ್ಕೊಂಡು ಈಗ ಹೊರಡೋ ಟೈಮ್ 11 o'clock ಆಯಿತು, ಹೊರಡಬೇಕು.
ಸೊ ಇನ್ನು 11:50ಗೆ ಸ್ಕೂಲ್ ಹತ್ರ ಕೂಡ ರೀಚ್ ಆದ್ವಿ. ರೀಚ್ ಆಗಿ ನೋಡಿ ಕೈಗೆ ಈ ಥರ ಏನೋ ಮದರ್ಸ್ ಕ್ಲಬ್ ಅಂತ ಬ್ಯಾಂಡ್ಸ್ ಕೂಡ ಕೊಟ್ಟಿದ್ರು. ಸೊ ಅದನ್ನು ಹಾಕ್ಕೊಂಡು ಕಂಪಲ್ಸರಿ ಹಾಕ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವರೇ ಹಾಕಿ ಸೊ ಈ ರೀತಿ ಚೇರ್ ಕ್ಲಾಕ್ ವೈಸ್ ಹಾಕಿದ್ರು. ಎಲ್ಲ ಕುತ್ಕೊಂಡಿದ್ದೀವಿ. ಒಂದೊಂದು ಪೇರೆಂಟ್ಸ್ ಬರ್ತಿದ್ರು. ಒಂದು 11:30ಗೆ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ 11 o'clock ನಮಗೆ ಬರೋಕ್ಕೆ ಹೇಳಿದ್ದಿದ್ದು. ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ದು 11:30 ಆಯಿತು. ಸೊ ಲೈಟಿಂಗ್ ಲ್ಯಾಂಪ್ ಕೂಡ ಮಾಡಿದ್ರು, ಚೆನ್ನಾಗಿತ್ತು. Because new experience ಈ ಸ್ಕೂಲಲ್ಲಿ. Because last UKG LKG ಅಂದರೆ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಇತ್ತು, ಬಟ್ ಇದು ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ವಾ, ಸೊ ಚೆನ್ನಾಗಿ ಅನಿಸ್ತು ಎಲ್ಲರನ್ನೂ ಪರಿಚಯ ಮಾಡಿಕೊಂಡು ಬೇರೆ ಪೇರೆಂಟ್ಸ್ನ. ಸೊ ಮನೆಯಲ್ಲೇ ಇರೋಕ್ಕಿಂತ ಈ ರೀತಿ ಯಾವಾಗಲೂ ಒಂದು ಸತಿ ಮೀಟಾಗಿ ಎಲ್ಲ ಗೆಟ್ ಟುಗೆದರ್ ಥರ, ಸೊ ಕಿಟ್ಟಿ ಪಾರ್ಟಿ ಥರ ಮಾಡಿದ್ರು, ತುಂಬಾ ಖುಷಿ ಆಯಿತು. ಅದಾದಮೇಲೆ ಕ್ವಶನ್ಸ್ ಕೂಡ ಕೇಳಿದ್ರು, ಸೊ ನಾವು ಆನ್ಸರ್ ಮಾಡಿದ್ವಿ. ಅದಾದಮೇಲೆ ಪ್ರೇಯರ್ ಇತ್ತು, ಅಂದರೆ ಭರತನಾಟ್ಯ ಮಾಡಿದ್ರು ಮಕ್ಕಳಲ್ಲಿರೋ ಸ್ಟಡಿ ಮಾಡ್ತಿರೋ ಮಕ್ಕಳೇ ಭರತನಾಟ್ಯ ಮಾಡಿದ್ರು ಸ್ಟಾರ್ಟಿಂಗ್ ಇದು. ಸೊ ಎಷ್ಟು ಚೆನ್ನಾಗಿ ಮಾಡಿದ್ರು. ಸಾಂಗ್ ಕಾಪಿರೈಟ್ ಆಗುತ್ತೆ ಅಂತ ನಾನು ಸಾಂಗ್ ಹಾಕಲಿಲ್ಲ ಇಲ್ಲಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು, ಚೆನ್ನಾಗಿ ಮಾಡಿದ್ರು ಮಕ್ಕಳು. ಮೂರು ಜನನೂ ಎಕ್ಸ್ಪ್ರೆಷನ್ ಒಂದೇ ಥರ ಕೊಟ್ಟು, ಸೊ ನೋಡಿ ಖುಷಿನೇ ಆಯಿತು. ಅದಾದಮೇಲೆ ಸೊ ಕ್ವಶನ್ಸ್ ಎಲ್ಲ ಕೇಳಿ ನಾವು ಕೂಡ ಮಕ್ಕಳ ಬಗ್ಗೆ ಸ್ಕೂಲ್ ಬಗ್ಗೆ ಏನಾದರೂ ಕ್ವಶನ್ಸು ಇಂಟ್ರ್ಯಾಕ್ಟ್ ಮಾಡಿದ್ವಿ. ಸೊ ಅದಕ್ಕೂ ಕೂಡ ಆನ್ಸರ್ ಮಾಡಿದ್ರು ಒನ್ ಬೈ ಒನ್ ಪೇರೆಂಟ್ಸು. ಸೊ ಇನ್ನು ಟೈಮ್ ಬಂದು 12:30 ಆಯಿತು. ಇವತ್ತು ಸ್ಯಾಟರ್ಡೆ ಆಗೋದ್ರಿಂದ ಮಕ್ಕಳಿಗೆ 12:30ಗೆ ಬಿಟ್ಬಿಡ್ತಾರೆ ಸ್ಕೂಲು, ಹಾಗಾಗಿ ಸ್ಕೂಲ್ ಕೂಡ ಬಿಟ್ಟರು. ಸೊ ಆದ್ಯ ಕೂಡ ನಾನು ನೋಡಿದ್ಲಲ್ಲ, ಖುಷಿಗೆ ಓಡಿ ಬಂದುಬಿಟ್ಲು ಅವಳು ಕೂಡ, ನಮ್ಮಮ್ಮ ಇದ್ದಾರೆ ಅಂತ. ಸೊ ಮಕ್ಕಳೆಲ್ಲ ಅಲ್ಲಿ ಆಲ್ರೆಡಿ ಕೂತಿದ್ರು, ಇವಳು ಒಬ್ಬಳೇ ಓಡಿ ಬಂದಿದ್ದು. ಸರಿ ಇನ್ನು ಹೋದರೆ ಮಧ್ಯದಲ್ಲಿ ಡಿಸ್ಟರ್ಬ್ ಆಗುತ್ತೆ ಮಗನೇ, ಇಲ್ಲೇ ಕೂತ್ಕೋ ಅಂತ ಹೇಳ್ಬಿಟ್ಟು ಇಲ್ಲೇ ಕೂರಿಸ್ಕೊಂಡಿದ್ದೆ ನನ್ನ ಹತ್ರನೇ ಅವಳನ್ನ. ಸೊ ನೋಡಿ ಪೇರೆಂಟ್ಸು ಸಿಂಗಿಂಗು ಏನೇನು ಟ್ಯಾಲೆಂಟ್ ಇದೆ ಸೊ ನೀವು ಶೋ ಮಾಡ್ಬೋದು ಅಂತ ಲೀಸ್ಟ್ ತೊಗೊಂಡಿದ್ರು ಸ್ಟಾರ್ಟಿಂಗಲ್ಲೇ. ಸೊ ಸಿಂಗಿಂಗ್ ಬರೋರಿದ್ದರೆ ಸಿಂಗಿಂಗು, ಡ್ಯಾನ್ಸ್ ಬರೋರಿದ್ದರೆ ಡ್ಯಾನ್ಸು. ಹಾಗಾಗಿ ಒಂದು ಪೇರೆಂಟು ಅವ್ರ ಪಾಪು ಅಲ್ಲೇ ಓದೋದಲ್ವ, ಹಾಗಾಗಿ ಅವ್ರ ಜೊತೆ ಡ್ಯಾನ್ಸ್ ಕೂಡ ಮಾಡ್ತಿದ್ದಾಳೆ. ಸೊ ತುಂಬ ಎಂಜಾಯ್ ಮಾಡಿದೆ ನಾನಂತೂ, ಖುಷಿ ಆಯಿತು. ಸೊ ನಾನು ಏನಕ್ಕೆ ಪಾರ್ಟಿಸಿಪೇಟ್ ಮಾಡಿದೆ ಅಂತ ಹೇಳಿದ್ರೆ, ಒಂದು ಗೇಮ್ ಆಡಿದರು. ಸೊ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ ನಾನು ಅಷ್ಟೇ. ಅದಾದಮೇಲೆ ಈ ಥರ ಬಟರ್ಫ್ಲೈ ಫೋಟೋ ಸೆಷನ್ ಅಂತ ನಡೀತು. ಸೊ ಎಲ್ಲರೂ ಪೇರೆಂಟ್ಸ್ ಒನ್ ಬೈ ಒನ್ ಬಂದು ಈ ಥರ ಫೋಟೋ ಇಡ್ಸ್ಕೊಡ್ಬೇಕು ಅಂತ ಮುಂಚೆನೇ ಹೇಳಿದರು. Because ಎಲ್ಲ ಒಟ್ಟಿಗೆ ಹೋದರೆ ಗಜಿಬಿಜಿ ಆಗುತ್ತೆ ಅಂತ ಅವರೇ ಒನ್ ಬೈ ಒನ್ ಕರೆದು ಸೊ ಈ ರೀತಿ ಫೋಟೋಸ್ ಅವ್ರ ಫೋನಲ್ಲಿ ತಗೊಂಡ್ರು. ಅದಾದಮೇಲೆ ನೋಡಿ, ಈ ಥರ ಓಡೋಗಿ ರಿಂಗ್ ಹಾಕ್ಕೋಬೇಕು. ಎರಡು ರಿಂಗ್ ಇರುತ್ತೆ. ಸೊ ಆ ಎರಡು ರಿಂಗ್ ಹಾಕ್ಕೊಂಡು ಮತ್ತು ಅಲ್ಲಿ ಇನ್ನೊಂದು ಇದಿರುತ್ತೆ ಕೋನ್ ಥರ. ಸೊ ಅದನ್ನು ಹೋಗಿ ಟಚ್ ಮಾಡಬೇಕು. 3-4 ರೌಂಡ್ ಮಾಡಿದ್ರು. ಸೊ ಅದರಲ್ಲಿ ನಾನು ವಿನ್ ಆದೆ. ಈಗ ವಿನ್ ಆಗಿರೋರಿಗೆ ಒನ್ ಬೈ ಒನ್ನು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡ್ತಿದ್ದಾರೆ. ಏನಿಲ್ಲ, ಮೆಡಲು ಮತ್ತು ಒಂದು ಕ್ವೀನ್ದು ಕಿರೀಟ ಇಟ್ಟರು. ಸೊ ತುಂಬಾ ಖುಷಿ ಆಯಿತು. Because first time ನಾನು ಈ ಸ್ಕೂಲಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದು ಮದರ್ಸ್ ಕ್ಲಬ್ ಅಂತ. ಸೊ ಫಸ್ಟ್ ಟೈಮ್ ಪಾರ್ಟಿಸಿಪೇಟ್ ಮಾಡಿ ಫಸ್ಟ್ ಟೈಮ್ ಪ್ರೈಸ್ ಬಂತಂದರೆ ತುಂಬ ಖುಷಿ, ಪ್ರೌಡ್ ಮೂಮೆಂಟ್ ಅಂತ ಅನಿಸ್ತು ಅಷ್ಟು ಜನದಲ್ಲಿ. ಸೊ ನಾನು ಗೆದ್ದಿದ್ದೀನಿ ಇಲ್ಲ ಅಂತ. So it was very happy.
So ಸ್ಕೂಲಲ್ಲೆಲ್ಲ ಮುಗಿಸಿ ಇವಾಗ ಮನೆಗೆ ಬಂದಿದ್ವಿ. ಟೈಮು ಈಗ ಅರೌಂಡ್ 2:30 ಆಗಿರಬೇಕು. ಇನ್ನೂ ಅಡುಗೆ ಸಹ ಮಾಡಿಲ್ಲ, ಏನಾದರೂ ಉಪ್ಪಿಟ್ಟು ಏನಾದರೂ ಮಾಡಬೇಕೀಗ. ಸೊ ತುಂಬಾ ಹೊಟ್ಟೆ ಹಸಿತಿದೆ. ಈಗ ಒನ್ ಟೈಮಿಗೆ ಅನ್ನ ಸಾರು ಅಂದರೆ ಲೇಟ್ ಆಗುತ್ತೆ. ಸೊ ಉಪ್ಪಿಟ್ಟು ಏನಾದರೂ ಮಾಡ್ಕೊತೀನಿ, because ನಾನು ಅದೇ ಇಬ್ಬರೇ ಅಲ್ವಾ, ಹಾಗಾಗಿ. ಅಲ್ಲ ಚಿನ್ನಿ, ಅದನ್ನು ಕೂಡ ಬಂದ್ಲು ಸ್ಕೂಲಿಂದ.
ನಿನಗಿಂತ ನಾನು ಇವಾಗ ಕ್ವೀನ್.
ಬಟ್ ಅದು ನನಗೆ ತಾನೇ ಕೊಟ್ಟಿದ್ದು.
ಸರಿ ಆಯ್ತು.
It's okay, you can wear.
Okay.
ಹಾಕೋ, ಪರವಾಗಿಲ್ಲ ಚಿನ್ನು. ಖುಷಿ ಆಯ್ತಾ ಅಮ್ಮ ಗೆದ್ದಿದ್ದಕ್ಕೆ?
ಹಾಂ, ಖುಷಿ ಆಯಿತು ಮಮ್ಮಿ.
ಸೊ ಇವತ್ತು ಸ್ಕೂಲಲ್ಲಿ ಮದರ್ಸ್ ಕ್ಲಬ್ ಇತ್ತಲ್ಲ, ಹಾಗಾಗಿ ಮಕ್ಕಳ ಕೈಯಲ್ಲೇ ಸೊ ಗ್ರೀಟಿಂಗ್ ಕಾರ್ಡ್ ಮಾಡಿದ್ದಾರೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಮದರ್ಸ್ ಕ್ಲಬ್ ಅಂತ ಬರೆದಿದ್ದಾರೆ, ಮೇಲೆ ಸ್ಕೂಲ್ ಹೆಸರು ಬರೆದಿದ್ದಾರೆ. ಸೊ ಒಳಗಡೆ ಈ ಥರ ಜಸ್ಟ್ ಒಂದು ವೈಟ್ ಪೇಪರಲ್ಲಿ ಸ್ಟಿಕ್ ಮಾಡಿದ್ದಾರೆ. ಸೊ ನನ್ನ ನೇಮ್ ಬರೆದಿದ್ದಾರೆ, Roopa, my super mom, I love you mom, I love you so much, this is from Aadhya daughter ಅಂತ ಬರೆದು. ನನಗಂತೂ ತುಂಬಾ ಖುಷಿ ಆಯಿತು. ಸೊ ಒಂಥರ ಪ್ರೌಡ್ ಫೀಲ್ ಅಂತ ಹೇಳೋಕ್ಕಿಂತ ತುಂಬ ಎಮೋಷ್ನಲ್ ಆಗಿಬಿಟ್ಟೆ. ಸೊ ಇದಕ್ಕಿಂತ ಇನ್ನೇನು ಬೇಕು ಅಂತ ತಾಯಿಗಲ್ವಾ. So thank you so much Aadhya,
Thank you, welcome.
love you ಕಂದ.
ಸೊ ಯಾವಾಗಲೂ ಸ್ಕೂಲಿಂದ ಬಂದ ತಕ್ಷಣ ನಾನು ಅವಳದ್ದು ಕ್ಯಾರಿಯರ್ ಚೆಕ್ ಮಾಡ್ತೀನಿ. ನನಗೆ ಗೊತ್ತು ಅವಳು ತಿಂದಿರಲ್ಲ ಅಂತ. ಹಾಗಾಗಿ ಇವತ್ತು ಕೂಡ ಡೈಲಿ ಚೆಕ್ ಮಾಡಿದಾಗೆ ಚೆಕ್ ಮಾಡಿದೆ, ಒಂದು ಪೀಸ್ ಕೂಡ ಮುಟ್ಟಿರಲಿಲ್ಲ. ಹಾಗಾಗಿ ತಿನ್ನು ಅಂತ ಹೇಳಿದ್ದಕ್ಕೆ ಅವಳು ಅಳು ಸ್ಟಾರ್ಟ್ ಮಾಡ್ತಾ ಇದ್ದಾಳೆ ನೋಡಿ. ಸೊ ಇನ್ನು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿದ್ದೆ ಅಲ್ವಾ? ಸೊ ಅದೇ ಉಪ್ಪಿಟ್ಟು ಬೇಡ ಮಮ್ಮ, ಅನ್ನ ಟೊಮೆಟೊ ಗೊಜ್ಜು ಮಾಡು ಅಂತ ಹೇಳಿದ್ಲು. ಹಾಗಾಗಿ ಫಾಸ್ಟಾಗಿ ಕಟ್ ಮಾಡಿ. ಸೊ ತುಂಬಾ ಹೊಟ್ಟೆ ಹಸಿತಾಯಿತು, because morning ನಾನು ಬರೀ ನೆನೆಸಿರೋ ಕಾಳುಗಳಷ್ಟೇ ತಿಂದಿದ್ದೆ. ಹಾಗಾಗಿ ಸೊ ಅನ್ನ ಮತ್ತು ಟೊಮೆಟೊ ಗೊಜ್ಜು ಮಾಡಿದೆ. ನಂಚ್ಕೊಳ್ಳೋಕೆ ಸ್ವಲ್ಪ ಚಿಪ್ಸ್ ಇತ್ತು, ಹಾಗಾಗಿ ಅದರಲ್ಲೇ ಊಟ ಮಾಡಿದ್ವಿ. ಸೊ ಇನ್ನು ಆದ್ಯ ಕೂಡ ಅವಳೇ ಊಟ ಮಾಡ್ತೀನಿ ಹಾಕ್ಕೊಡಿ ಮಮ್ಮ ಅಂತ ಹೇಳಿದ್ಲು, because ಆವಾಗಲೇ ಬೈದಿದ್ನಲ್ವಾ, ಹಾಗಾಗಿ ಅವಳೇ ಊಟ ಮಾಡ್ತಿದ್ದಾಳೆ. ಸೊ ಹಾಗಾಗಿ ನೋಡಿ, ಬೈದಿದ್ದೆ ಅಂತ ಕೋಪಕ್ಕೆ ಮುಖ ಮುಚ್ಕೊಂಡು ಊಟ ಮಾಡ್ತಿದ್ದಾಳೆ. ಸೊ I think ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much, love you all, keep supporting me.